A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ದಿನಾಂಕ 24/12/2025 ಬುಧವಾರದಂದು ಮಹಾನಗರ ಪಾಲಿಕೆಯಲ್ಲಿ ನಡೆದಂಥ ನಗರ ನೀರು ಸರಬರಾಜು, ಒಳಚರಂಡಿ ಹಾಗೂ KEB ಸಮಸ್ಯೆಗಳ ಪರಿಹಾರದ ಬಗ್ಗೆ ನಡೆದಂಥ ಸಭೆಯಲ್ಲಿ ಮಹೇಶ್ ಒಡೆಯರ್ ಅವರು ಭಾಗಿಯಾಗಿ ತಮ್ಮ ಹೆಮ್ಮೆಯ ವಾರ್ಡ್ ನಂಬರ್ 3ರಲ್ಲಿಯ ಸಮಸ್ಯೆಗಳ ಬಗ್ಗೆ ಮತ್ತು ಆ ಸಮಸ್ಯೆಗಳ ಪರಿಹಾರದ ಬಗ್ಗೆ ಮಾನ್ಯ ಮಹಾಪೌರರು, ಉಪಪೌರರು ಹಾಗೂ ಮಹಾನಗರ ಪಾಲಿಕೆಯ ಆಯುಕ್ತರು ಮತ್ತು ಎಲ್ಲ ಮಹಾನಗರ ಪಾಲಿಕೆಯ ಸದಸ್ಯರ ಮುಂದೆ ಗಮನವನ್ನು ಸೆಳೆದರು.
ಆಯ್ತಾ? ಆಯ್ತು ಸರ್. ಅವ್ರದ್ದು ಝೋನ್ ನಂಬರ್ 7 ಬರ್ತದೆ ಸರ್. ಝೋನ್ ನಂಬರ್ 7 ಅಲ್ಲಿ ರಾಮಕೃಷ್ಣ ಆಶ್ರಮ ಹತ್ರ ನಮ್ದೇನ್ ಟ್ಯಾಂಕ್ ಸರ್, JLSR ಇದೆ, ಅಲ್ಲಿಂದ ನೀರು ಸಪ್ಲೈ ಮಾಡ್ತೀವಿ ಸರ್. ಈಗ
ಸರ್, ಯಾರು ಝೋನ್ ನಂಬರ್ 7 ರೀ?
ದರ್ಗಾ ಏರಿಯಾ ಸರ್.
ಸರ್, ನಮ್ದು ಇಲ್ಲಿ 3 ನಂಬರ್ ವಾರ್ಡ್ ಭಾವಸಾಗರ ಹ್ಯಾಂಗ್ ಮಾಡಿದ್ವಿ, ಝೋನ್ ನಂಬರ್ 2 ಬರ್ತದ.
KSRTC ಹಿಂದ್ಗಡೆ.
ಹಾ ರೀ?
KSRTC ಹಿಂದ್ಗಡೆ ಲೈಬ್ರರಿ ಬರ್ತದೆ.
ಹಾ, KSRTC ಈ ಸೈಡ್ ರೀ, ಆ ಕಡೆದೆಲ್ಲ ಬೇರೆ ಬರ್ತದೆ ಮತ್ತೆ.
ಬಟ್ ಸರ್, ನಿಮಗೆ ಓವರ್ ಟ್ಯಾಂಕ್ ನಾವು ಮಾರ್ಕ್ ಮಾಡಿಕೊಟ್ಟಿರೋದು ಸರ್, ಆ ಪರ್ಟಿಕ್ಯುಲರ್ DMA zone sir. ಒಂದು ಓವರ್ ಟ್ಯಾಂಕ್ ಎಸ್ಟಿಮೇಟ್ ಮಾಡಿಕೊಟ್ಟಿದ್ದೀವಿ ಸರ್.
ನೀವು ಎಲ್ಲ ಮಾಡಿದ್ರೆ ಗೊತ್ತಿಲ್ಲ. ಈಗ ನಾವು ಮೇಯರ್ ಸಾಹೇಬರು, ಮೇಯರ್ ಅಲ್ಲ ಸರ್, ನಮ್ಮ ಆಯುಕ್ತರು ಮುಂಚೆ ಇದ್ದಾಗ, ಇದಕ್ಕೆ ಮೊದಲೇ ಬೇಡ ಇದ್ದಾಗ ಹೇಳುವ ಅದ್ರ ಬಗ್ಗೆ ಗೊತ್ತದ್ರಿ.
ಒಂದು ಎಸ್ಟಿಮೇಟ್ ಮಾಡಿ.
ನಮ್ಮ ಏರಿಯಾ ಪೂರ ಹೈಟಿಗೆ ಅದ. ಅದನ್ನ ಸಾಕಷ್ಟು ಸರ್ತಿ ಬ್ಯಾಸಿಗೆ ಬರ್ತಂದ್ರೆ ಒಬ್ಬರ ಮನೆ ನೀರು ಹೋಗೋದಿಲ್ಲ. ನಾವು ಸ್ವತಃ ರೊಕ್ಕದಿಂದ ನೀರು ಹಾಕ್ತೇವ್ರಿ ಸಾಕಷ್ಟು ಸರ್ತಿ. ಅದು ಕೂಡ ನಮಗೆ ಗೊತ್ತಿರ್ತದ.
ಸರ್, ಓವರ್ ಟ್ಯಾಂಕ್ ಹೇಳ್ತಾ ಇದ್ದಾರೆ ಸರ್.
ಈಗಾಗಲೇ
ಈಗಾಗಲೇ
ಓವರ್ ಟ್ಯಾಂಕ್ ಇದೆ ರೀ. ಹೌದ್ರಿ, ಅದಕ್ಕೆ ನೀರು ಬಂದ್ರೆ ಎಲ್ಲ ಚೆಕ್ ಮಾಡ್ತಾರೆ. ನೀವು ಸಹಿತ ಬಂದ್ರೆ ಆಗಲ್ಲ, ಕೊಂಡಾಗಿದ್ರು. ಈಗ ಅವ್ರ ಹಿಂದೆ ನೀವು ಸಹಿತ ಹೇಳಿದ್ರು, ಬೇರೆ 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 ಸಹಿತ ಹೇಳಿದ್ರು. ಅದ್ರ ಸಮಸ್ಯೆ ಬಗೆಹರಿಸಲು ಏನ್ ಮಾಡ್ಬೇಕಂತ ಹೇಳ್ರಿ.
ಮನೆ ಆಯ್ತ್ರಿ. ಅದೊಂದೇ ನಮ್ದೊಂದು ದೊಡ್ಡ ಏರಿಯಾ ಹೊಸ ಅನ್ನೋದು. ಇಡೀ ನಗರ ಪ್ರಾರಂಭ ಆಗೋಕ್ಕಿಂತ ಮುಂಚೆನೆ ಅಲ್ಲಿ ಒಂದು ಪುರಾತನ ಬಾವಿ ಇದೆ. ಆ ಬಾವಿಯಿಂದ ಇಡೀ ಏರಿಯಾಕ್ಕೆ ನೀರು ಸಪ್ಲೈ ಇತ್ತು. ಅಂತ ಬಾವಿ ಇವತ್ತೆಲ್ಲ ಪೂರ ಹೊಲಸು
ಮಾಡ್ತೀವಿ ಸರ್.
ಈಗ ನಾನು ಏನಂತಂದ್ರೆ, ನಾನು ನಿಮ್ಗೆ ಯಾಕೆ ಹೇಳ್ತೇನ್ರಿ, ಮೊನ್ನೆ ನಮ್ಮಲ್ಲಿ ಮಳೆ ಬಂದಿದ್ದು, ಬರೋದಕ್ಕೆ ಮುಂಚೆ ರೀ.
ಹೌದು.
ನೀವು ಬರೋದಕ್ಕಿಂತ ಮತ್ತೆ ದಿವಸ ನಾವು.